Hi friends, welcome to Girish Infotech YouTube channel. Friends, ಕೇಂದ್ರ ಸರ್ಕಾರ ಪಾನ್ ಕಾರ್ಡ್ನಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನು ತಂದಿದ್ದು, ಮುಂದಿನ ದಿನಗಳಲ್ಲಿ PAN card two point O ಯೋಜನೆ ಅನ್ನೋದು ಜಾರಿಗೆ ಬರ್ತಾ ಇದೆ. ಏನಿದು PAN card two point O ಯೋಜನೆ? ಪಾನ್ ಕಾರ್ಡ್ನಲ್ಲಿ ಯಾವೆಲ್ಲ ಬಗೆಯ ಬದಲಾವಣೆಗಳು ಬರ್ತಾ ಇದ್ದಾವೆ? ಈಗಾಗಲೇ ಪಾನ್ ಕಾರ್ಡ್ ಹೊಂದಿರುವವರು ಹೊಸ ರೀತಿಯ ಪಾನ್ ಕಾರ್ಡನ್ನು ಮಾಡ್ಕೋಬೇಕಾ? ಮಾಡ್ಕೊಬೇಕಾದ್ರೆ ಎಲ್ಲಿ ಮಾಡ್ಕೋಬೇಕು ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೂ ಇನ್ನೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಕೇಂದ್ರ ಸರ್ಕಾರದಿಂದ ಆದಾಯ ತೆರಿಗೆ ಪಾವತಿಯಲ್ಲಿ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಪಾವತಿಯಲ್ಲಿ ಪಾರದರ್ಶಕತೆಯನ್ನು ತರೋದಕ್ಕೆ ಹಾಗೂ ತೆರಿಗೆ ವ್ಯವಸ್ಥೆಯಲ್ಲಿ ಅತ್ಯಾಧುನಿಕ ಡಿಜಿಟಲ್ ತಂತ್ರಜ್ಞಾನವನ್ನ ಅಳವಡಿಕೆ ಮಾಡಿ ತೆರಿಗೆದಾರರ ಗುರುತನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ನೂತನ ಯೋಜನೆಯನ್ನು ಜಾರಿಗೆ ತರೋದಕ್ಕೆ ಕೇಂದ್ರ ಸರ್ಕಾರ ಸಿದ್ಧತೆಯನ್ನ ನಡೆಸಿದೆ. ಏನಿದು PAN card two point O ಯೋಜನೆ? ಹಾಲಿ ಇರುವ ಅಂದ್ರೆ ಈಗಾಗಲೇ ಇರುವಂತಹ ಪಾನ್ ಕಾರ್ಡ್ ರೀತಿಯಲ್ಲಿಯೇ ಈ ಕಾರ್ಡ್ ಕೂಡ ಇರಲಿದ್ದು, ಅದರಲ್ಲಿ ಹೊಸದಾಗಿ ಕ್ಯೂ ಆರ್ ಕೋಡ್ ಅನ್ನ ಸೇರಿಸಲಾಗ್ತಾ ಇದೆ. ಪ್ರತಿ ಪಾನ್ ಕಾರ್ಡ್ಗೂ ವಿನೂತನ ಕ್ಯೂ ಆರ್ ಕೋಡ್ ಹಾಕೋದರ ಮೂಲಕ ತೆರಿಗೆ ಸಂಗ್ರಹಣೆ ಮತ್ತು ತೆರಿಗೆದಾರರ ಮಾಹಿತಿಯನ್ನ ನಿಖರವಾಗಿ ತಿಳಿಯೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಹಾಯ ಆಗತ್ತೆ. ಸೊ ಹಾಗಾದ್ರೆ ಹೊಸ ರೀತಿಯ ಪಾನ್ ಕಾರ್ಡ್ ಪಡೆಯೋದಕ್ಕೆ ಅರ್ಜಿ ಸಲ್ಲಿಸಬೇಕಾ? ಈಗಾಗಲೇ ಪಾನ್ ಕಾರ್ಡ್ ಅನ್ನ ಹೊಂದಿರುವವರು ಹೊಸ ಮಾದರಿಯ ಪಾನ್ ಕಾರ್ಡ್ ಅನ್ನು ಪಡೆಯೋದಕ್ಕೆ ಹೊಸದಾಗಿ ಸಾರ್ವಜನಿಕರು ಅರ್ಜಿ ಸಲ್ಲಿಸುವಂತಹ ಅವಶ್ಯಕತೆ ಇರೋದಿಲ್ಲ ಅಂತ ಸರ್ಕಾರ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈಗಾಗಲೇ ದೇಶದಲ್ಲಿ ಎಪ್ಪತ್ತೆಂಟು ಕೋಟಿಗೂ ಅಧಿಕ ಪಾನ್ ಕಾರ್ಡ್ಗಳು ಅಸ್ತಿತ್ವದಲ್ಲಿದ್ದಾವೆ. ಈ ಎಲ್ಲಾ ಪಾನ್ ಕಾರ್ಡ್ಗಳನ್ನ ಉಚಿತವಾಗಿ ಕೇಂದ್ರ ಸರ್ಕಾರ ಅಪ್ಗ್ರೇಡ್ ಮಾಡಿ ಸಾರ್ವಜನಿಕರಿಗೆ ಸರ್ಕಾರವೇ ವಿತರಣೆ ಮಾಡಲಾಗುತ್ತೆ ಅಂತ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪಾನ್ ಕಾರ್ಡ್ ಅಪ್ಗ್ರೇಡ್ ಮಾಡೋದಕ್ಕೆ ಅರ್ಜಿ ಸಲ್ಲಿಸಬೇಕಾ? ಪ್ರಸ್ತುತ ಕೇಂದ್ರ ಸರ್ಕಾರದಿಂದ ಹೊರಡಿಸಿರುವಂತಹ ಪ್ರಕಟಣೆಯಲ್ಲಿ ಹಾಲಿ ಈಗಾಗಲೇ ಇರುವ ಹಳೆಯ ಪಾನ್ ಕಾರ್ಡ್ ಅನ್ನ ಅಪ್ಗ್ರೇಡ್ ಮಾಡೋದಕ್ಕೆ ಹೊಸದಾಗಿ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರೋದಿಲ್ಲ ಅಂತ ಸರ್ಕಾರ ತಿಳಿಸಿದ್ದಾರೆ. ಅಂದ್ರೆ ಈಗಾಗಲೇ ನಿಮ್ಮಲ್ಲಿ ಪಾನ್ ಕಾರ್ಡ್ ಇದ್ರೆ ನೀವು ಯಾವುದೇ ರೀತಿಯ ಒಂದು ಅಪ್ಲಿಕೇಶನ್ ಅನ್ನು ಹಾಕುವ ಅವಶ್ಯಕತೆ ಇಲ್ಲ. ಸರ್ಕಾರವೇ ನಿಮ್ಮ ಒಂದು ಪಾನ್ ಕಾರ್ಡ್ನ ಅಪ್ಗ್ರೇಡ್ ಮಾಡಿ ಹೊಸ ಪಾನ್ ಕಾರ್ಡ್ಗಳನ್ನ ನಿಮ್ಮ ಮನೆಗೆ ಸಾರ್ವಜನಿಕರಿಗೆ ತಲುಪಿಸ್ತಾರೆ. ಈ ಹೊಸ PAN card two point O ಯೋಜನೆಯ ಪ್ರಯೋಜನಗಳನ್ನು ನೋಡೋದಾದ್ರೆ, ಈ ಪಾನ್ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ಅಳವಡಿಕೆ ಮಾಡಿರೋದ್ರಿಂದ ತೆರಿಗೆದಾರರ ಮಾಹಿತಿಯನ್ನ ನಿಖರವಾಗಿ ದಾಖಲಿಸೋದಕ್ಕೆ ಸಹಾಯವಾಗುತ್ತೆ. ಕ್ಯೂ ಆರ್ ಕೋಡ್ ತಾಂತ್ರಿಕತೆಯಿಂದ ಬಳಕೆದಾರರ ಮಾಹಿತಿ ಸೋರಿಕೆಯಾಗದಂತೆ ತಡೆಯೋದಕ್ಕೆ ಸಹಕಾರಿಯಾಗಿರುತ್ತೆ. ಸುಧಾರಿತ ಎನ್ಕ್ರಿಪ್ಷನ್ ತಾಂತ್ರಿಕತೆಯು ಈ ಕಾರ್ಡ್ನಲ್ಲಿ ಇರೋದ್ರಿಂದ ತೆರಿಗೆದಾರರ ಡೇಟಾವನ್ನ ಸುರಕ್ಷಿತವಾಗಿ ಸಂಗ್ರಹಣೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ.
ತ್ವರಿತವಾಗಿ ಹಣಕಾಸಿಗೆ ಸಂಬಂಧಪಟ್ಟ ವಹಿವಾಟನ್ನ ಮಾಡೋದಕ್ಕೆ ಈ ವಿಧಾನವು ನೆರವಾಗುತ್ತೆ ಅಂತ ಯೋಜನೆಯ ಕುರಿತ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.